ಪ್ರಿಯ ವೀಕ್ಷಕರ ನಮಸ್ಕಾರ. ಸಾಮಾನ್ಯವಾಗಿ ಈಗ ಮೊಬೈಲ್ಗಳು ಮನೆಗೊಂದಲ್ಲ, ಮನೆಯಲ್ಲಿರೋ ಎಲ್ಲರಿಗೂ ಒಂದೊಂದು ಮೊಬೈಲ್ ಇದ್ದೇ ಇರುತ್ತೆ. ಇದನ್ನು ಒಳ್ಳೆಯದಕ್ಕಾಗಿ ಉಪಯೋಗಿಸುವವರ ಸಂಖ್ಯೆ ತುಂಬ ಕಡಿಮೆ. ಆದ್ದರಿಂದ ಕೆಟ್ಟ ಕೆಲಸಗಳೇ ಹೆಚ್ಚಾಗ್ಬಿಟ್ಟಿದೆ. ಇದರ ಮಧ್ಯೆ ಅದೇ ಮೊಬೈಲನ್ನು ಉಪಯೋಗಿಸಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ಹೊರವಲಯದಲ್ಲಿರೋ ಗೋವಿಂದ ಬಡಾವಣೆಯ ಮಹಿಳೆ ಶಶಿಕಲಾ ಲಮಾಣಿ ಕಿಚ್ಚ ಸುದೀಪ್ ಅವರನ್ನು ಭೇಟಿಯಾಗಿ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡು ಅವರಿಂದ ಸಹಾಯ ಕೇಳುವ ನಿರೀಕ್ಷೆಯಲ್ಲಿರೋ ಶಶಿಕಲಾ ಹಾವೇರಿಯಿಂದ ನಾನೂರು ಕಿಲೋಮೀಟರ್ ದೂರದಲ್ಲಿರೋ ಕಿಚ್ಚ ಸುದೀಪ್ ಅವರನ್ನು ಭೇಟಿಯಾಗುವುದಂತೂ ಆಗೋದಿಲ್ಲ. ಮೊಬೈಲ್ ಮೂಲಕವೇ ಒಂದು ವಿಡಿಯೋ ಮಾಡಿ ಪ್ರಯತ್ನಿಸೋಣ ಅಂದ್ಕೊಂಡು ತಾನೇ ಒಂದು ವಿಡಿಯೋವನ್ನು ಮಾಡಿ, ಸುದೀಪ್ ಸರ್, ನಾನೊಬ್ಬ ಬಡ ಮಹಿಳೆ, ನನ್ನೂರು ರಾಣೆಬೆನ್ನೂರು, ನನಗೆ ಜೀವನ ನಡೆಸಲು ಬಹಳ ಕಷ್ಟವಾಗ್ತಿದೆ, ನಾನು ನಿಮ್ಮ ಬಳಿ ಬೇರೆ ಏನು ಸಹಾಯವನ್ನು ಕೇಳ್ತಿಲ್ಲ, ನನಗೆ ಮನೆ ಇದೆ, ಆದರೆ ಅದು ಸೋರ್ತಿದೆ, ಮಳೆ ಬಂದರೆ ಮನೆ ತುಂಬ ನೀರು ತುಂಬಿಕೊಳ್ಳುತ್ತೆ, ನನ್ನ ಗಂಡನೂ ಸಹ ತೀರು ಹೋಗಿದ್ದಾರೆ, ಇಬ್ಬರು ಹೆಣ್ಣು ಮಕ್ಕಳನ್ನು ಓದಿಸೋ ಜವಾಬ್ದಾರಿಯನ್ನು ಹೊತ್ಕೊಂಡು ಜೀವನವನ್ನು ನಾನು ನಡೆಸ್ತಾ ಇದ್ದೇನೆ, ನನಗೆ ಮನೆ ಮೇಲೆ ಹೊದಿಕೆ ಹಾಕಿಕೊಳ್ಳಲು ಶೀಟ್ಗಳನ್ನು ಕೊಡಿಸಿ ಎಂದು ಕೇಳಿಕೊಳ್ಳುತ್ತೇನೆ ಎಂದು ಈ ವಿಡಿಯೋವನ್ನು ಮಾಡಿ ಹಾಕಿಬಿಟ್ರು. ಬಹುಶಃ ಅವ್ರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ ಇದು ಇಷ್ಟೊಂದು ವೈರಲ್ ಆಗುತ್ತೆ ಅನ್ನೋದು. ನೋಡಿ ನೋಡ್ತಿದ್ದಂತೆ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ವಿಶೇಷ ಅಂದರೆ ಈ ರೀತಿಯ ಹಲವು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇರುತ್ತೆ. ಆದರೆ ಅಷ್ಟು ಹರಿದಾಡ್ತಿರೋ ವಿಡಿಯೋಗಳ ಪೈಕಿ ಇದು ಪ್ರಾಮಾಣಿಕ ವಿಡಿಯೋ ಎಂದು ಗುರುತಿಸಿದೆ. ಹಾಗಾಗಿಯೇ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಶಶಿಕಲಾ ಅವರ ವಿಡಿಯೋಗೆ ಮೆಚ್ಚುಗೆಯನ್ನು ಮಾತನಾಡಿದ್ದು, ನಿಮ್ಮ ಕಷ್ಟ ನಿಮ್ಮ ನೋವನ್ನು ನೀವು ಹೇಳ್ಕೊಂಡಿದ್ದೀರಿ, ನಿಮ್ಮ ಬೆಂಬಲಕ್ಕೆ ನಾವು ಕೂಡ ಜೊತೆಯಾಗಿ ನಿಂತ್ಕೊಳ್ತೀವಿ, ನಾವು ಕೂಡ ಸುದೀಪ್ ಅವರ ಅಭಿಮಾನಿಯಾಗಿ ನಿಮಗೆ ಹೆಲ್ಪ್ ಮಾಡ್ತೀವಿ ಎಂದು ಕಮೆಂಟ್ಗಳನ್ನು ಹಾಕಿದ್ದಾರೆ. ಇದು ದಿನದಿಂದ ದಿನಕ್ಕೆ ವಿಡಿಯೋ ಹೆಚ್ಚು ವ್ಯೂಸ್ ಆಗ್ತಿದೆ, ಶೇರ್ ಆಗ್ತಿದೆ. ಆದರೆ ಆ ಬಡ ಮಹಿಳೆಯ ನಿರೀಕ್ಷೆ ತನಗೆ ತನ್ನೆರಡು ಹೆಣ್ಣು ಮಕ್ಕಳ ಜೊತೆಗೆ ಜೀವನ ನಡೆಸಲು ಈಗ ಸೋರುತ್ತಿರೋ ಮನೆಗೆ ಒಂದೆರಡು ಶೀಟ್ಗಳು ಬೇಕು, ಅದಕ್ಕೆ ಸಹಾಯವಾಗಬೇಕು ಅಂತ. ದಿನವೊಂದಕ್ಕೆ ಅನಾವಶ್ಯಕವಾಗಿ ನೂರಾರು ಸಾವಿರಾರು ರೂಪಾಯಿಗಳು ನಮಗೆ ಗೊತ್ತಿಲ್ಲದಂತೆ ಖರ್ಚಾಗ್ಬಿಡುತ್ತೆ. ಅದು ಇಂತಹ ಬಡ ಮಹಿಳೆಗೆ ಸಹಾಯವಾದರೆ ಆ ಜೀವ ನಿಮ್ಮನ್ನು ಹರಸಿ ಹಾರೈಸುತ್ತೆ. ನಿಮ್ಮ ಕೈಲಾದಷ್ಟು ನೇರವಾಗಿ ಆ ಮಹಿಳೆಗೆ ಸಹಾಯವನ್ನು ಮಾಡಿ ಎಂದು ನಮ್ಮದು ಕೂಡ ಒಂದು ಸಣ್ಣ ಮನವಿ. ಇನ್ನೊಂದು ವಿಶೇಷ ಸೂಚನೆ, ಈ ಒಂದು ಬಡ ಮಹಿಳೆಗೆ ಸಹಾಯ ಮಾಡಬೇಕು ಅನಿಸಿದ್ರೆ ಅವರ ಅಕೌಂಟ್ ನಂಬರನ್ನು ಕೆಳಗಡೆ ಹಾಕಿರ್ತೀವಿ, ಅವರಿಗೆ ನೇರವಾಗಿ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬಹುದು.
Shree Karnataka, Haveri.
Sir, ಯಾರಿಗೆ ಕೇಳಿದ್ರು ಯಾರೂ ಕೇರ್ ಮಾಡೋದಿಲ್ಲ ಸರ್. ಅದಕ್ಕೆ ನಮಗೆ ಈ ಪೊಲೀಸ್ ಸ್ಟೇಷನಿಗೆ ಹೋದರೂ ಸಹ ನಮಗೆ ಕೀಳಾಗಿ ಕಾಣ್ತಾರೆ. ಇಲ್ಲಿ ಜನಕ್ಕೆ ಯಾರಿಗೂ ಹೇಳಿದರೆ ಹ್ಞೂ ಹಾಕ್ಸೋಣಮ್ಮ ಅಂತಾರೆ, ಸುಮ್ಮನೆ ಇರ್ತಾರೆ ಸರ್. ಅದಕ್ಕೆ ನಾನು ಡೈರೆಕ್ಟ್ ಸುದೀಪ್ ಸರಿಗೆ, ನಾನು ಅವ್ರ ಅಭಿಮಾನಿ ಸರ್, ಅದಕ್ಕೆ ಹೇಳಿದ್ದು ಸರ್ ಈ ಥರ. ಇಷ್ಟೇ ಸರ್, ಇನ್ಯಾವ ಆಸೆ ಇಲ್ಲ ಸರ್ ನಮಗೆ. ಊಟ ಕೊಡಿ, ಬಟ್ಟೆ ಕೊಡಿ ಅಂತ ಕೇಳ್ಕೊಂಡಿಲ್ಲ ಸರ್. ಮೇಲೆ ಸ್ವಲ್ಪ ಸೀಟ್ ಹಾಕಿಸ್ಕೊಡೋಕೆ ಅಷ್ಟೇ ಸಹಾಯ ಮಾಡಿಕೊಳ್ಳಿ ಅಂತ.